ಪರ್ಮಿಷನ್ ಇಂದ ನಾನು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಹಾಲಿ ಮಾಜಿ ಶಾಸಕರ ಒಂದು ಪರ್ಮಿಷನ್ ತಗೊಂಡು ಒಂದು ಮಾತನ್ನ ಕೊಡ್ತೇನೆ. ಶರಣ್ ಗೌಡ್ರು ಹೇಳಿದಂತ ಮಾತನ್ನೇ ವಾಪಸ್ ಹೇಳ್ತಾರೆ. ದಯವಿಟ್ಟು ಇನ್ನೊಂದು 8-10 ದಿನ ಈ ಸರ್ಕಾರಕ್ಕೆ ಗಡುವು ಕೊಡೋಣ. ಈ ಸರ್ಕಾರ ಸಕಾರಾತ್ಮಕವಾಗಿ ರೈತರ ಸಮಸ್ಯೆಗೆ ಸ್ಪಂದನೆಯನ್ನ ಕೊಡ್ಲಿಲ್ಲ ಅಂತಕ್ಕಂಥದ್ದಾದ್ರೆ ತುಂಗಭದ್ರಾ ಡ್ಯಾಮ್ ಹತ್ರ ಹೋಗಿ ಅದೇನ್ ಹೋರಾಟ ಮಾಡಬೇಕು, ಏನ್ ಪ್ರತಿಭಟನೆ ಮಾಡಬೇಕು ಮುಂದುವರ್ಸೋಣ. ಕುತ್ಕೊಂಡ ಲಗ್ಗೆ ಆ ಕಡೆ ಇವತ್ತು ತುಂಗಭದ್ರಾ ಡ್ಯಾಮ್ ಬರಬೇಕು, ಸರ್ಕಾರ ಉತ್ತರ ಕೊಡಬೇಕು, ಸರ್ಕಾರದ ಅಧಿಕಾರಿಗಳು ಉತ್ತರ ಕೊಡಬೇಕು, ಉಸ್ತುವಾರಿ ಮಂತ್ರಿಗಳು ಬರಬೇಕು, ಉಪಮುಖ್ಯಮಂತ್ರಿಗಳು, ಗೌರವಾನ್ವಿತ ಜಲಸಂಪನ್ಮೂಲ ಸಚಿವರು ದಯಮಾಡಿ ಬನ್ನಿ ಸಾರ್. ಇರ್ಲಿ, ಕುರ್ಚಿ ಎಲ್ಲೂ ಹೋಗಲ್ಲ, ಅಲ್ಲೇ ಇರ್ತದೆ ಮುಖ್ಯಮಂತ್ರಿ ಕುರ್ಚಿ. ರೈತರ ಆತ್ಮಹತ್ಯೆ ಮಾಡ್ಕೊಳ್ತಾವ್ರಿ ಸ್ವಾಮಿ, ಯಾಕ್ರಿ ನಿಮಗೆ ಕುರ್ಚಿ ಕಿತ್ತಾಟ ಬಡದಾಟ ಬೇರೆ ಇನ್ನೇನ್ ಇಲ್ವೇನ್ರಿ? ಬರ್ತದೆ ಬನ್ರಿ, ಟೈಮ್ ಬಂದಾಗ ಎಲ್ಲೂ ಹೋಗಲ್ಲ. ನಾವೇನ್ ಬೇಡ ಅಂತ ಹೊಟ್ಟೆ ಕಿಚ್ಚು ಬೀಳಲ್ಲ. ಈಗ ಜನ ಕಷ್ಟದಲ್ಲವ್ರೆ, ಬನ್ರಿ, ಸ್ಪಂದಿಸ್ರಿ. ನಿಮ್ಮ ಇಲಾಖೆ ಬರ್ತಕ್ಕಂಥದ್ದು ಇದು, ಅದಕ್ಕೋಸ್ಕರ ಕರೀತಾ ಇದ್ದೀನಿ. ದಯಮಾಡಿ ಅಣ್ಣ, ನಾವು ಇದೇ ರೀತಿ ಕೈ ಕಟ್ಕೊಂಡು ಸುಮ್ಮನೆ ಕೂತ್ಕೊಂಡ್ರಾಗೋದಿಲ್ಲ. ಇವತ್ತೇನು ತಾವುಗಳು ಬೃಹತ್ ಸಂಖ್ಯೆಯಲ್ಲಿ ಬಂದಿದ್ದೀರಿ, ಆದ್ರೆ ಮುಂದಿನ ದಿನಗಳಲ್ಲಿ ರೈತರಿಗೆ ಇವತ್ತೇನು ಸಮಸ್ಯೆ ಆಗಿದೆ, ಈ ಸಮಸ್ಯೆಯಿಂದ ನಾವು ಅವ್ರ ಹೊರಗಡೆ ತಗೊಬರ್ಬೇಕು ಅಂತಕ್ಕಂಥದ್ದಾದ್ರೆ ನಾವು ನೀವು ಮನೆಯಲ್ಲಿ ಕೂತ್ಕೊಂಡ್ರೆ ಆಗೋದಿಲ್ಲ, ಬೀದಿನಲ್ಲಿ ಇಳಿದು ಹೋರಾಟ ಮಾಡಬೇಕಾಗ್ತದೆ. ಯಾಕೆಂದ್ರೆ ಸನ್ಮಾನ್ಯ ದೇವೇಗೌಡರು ಸಾಹೇಬರನ್ನ ನಾವೆಲ್ಲರೂ ಕೂಡ ನೋಡ್ಕೊಂಡ್ ಬಂದಿದ್ದೇವೆ. ಬಹುಶಃ ಇವತ್ತಿನ ಕಾಲಘಟ್ಟದಲ್ಲಿ ನಮ್ಮೆಲ್ಲರಿಗೂ ಕೂಡ ಕೈಯಲ್ಲಿ ಮೊಬೈಲ್ ಫೋನ್ಗಳಿದೆ, ವಿಡಿಯೋಗಳು ಮಾಡ್ತೀರಿ ನೋಡಿ, ಎಷ್ಟು ಜನ ವಿಡಿಯೋ ಮಾಡ್ತಾ ಇದ್ದೀರಿ, ಎಷ್ಟು ಜನ ಫೋಟೋ ತಗೋತೀರಿ, ಎಷ್ಟು ಜನ ಸೆಲ್ಫಿ ಹೊಡ್ಕೋತೀರಿ. ಆದ್ರೆ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಹೋರಾಟಗಳು ಯಾವತ್ತಿಗೂ ಕೂಡ ತೋರ್ಗಾಣಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟ ಆಗಿರಲಿಲ್ಲ. ಆ ಹೋರಾಟದ ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗ್ತಕ್ಕಂಥದ್ರವರೆಗೂ ಕೂಡ ದೇವೇಗೌಡರು ಸಾಹೇಬರು ಹೋರಾಟಗಳನ್ನ ಮಾಡಿದ್ದಾರೆ. ಅವ್ರ ಒಬ್ಬರನ್ನ ನಾವು ಆದರ್ಶವಾಗಿ ತಗೊಂಡು ಅವರ ಮಾರ್ಗದರ್ಶನದಲ್ಲಿ ಇವರು ರೈತರ ಜೊತೆ ಹೆಜ್ಜೆಯನ್ನ ಹಾಕ್ತೇವೆ ಅಂತಕ್ಕಂಥ ಒಂದು ಮಾತನ್ನ ದಯಮಾಡಿ ಇವತ್ತು ನಾವು ನೀವೆಲ್ಲರೂ ಕೊಡ್ಬೋದಾ ಈ ಒಂದು ವೇದಿಕೆಯಲ್ಲಿ? ಇದು ನಮಗೋಸ್ಕರ ಅಲ್ಲ, ಇದು ಕೇವಲ ನಿಮಗೋಸ್ಕರ ಅಲ್ಲ, ಕಲ್ಯಾಣ ಕರ್ನಾಟಕ ಭಾಗದ ರೈತರ ಕಲ್ಯಾಣಕ್ಕೋಸ್ಕರ ಇವತ್ತು ನಾವು ನೀವೆಲ್ಲರೂ ಕೂಡ ಈ ಹೋರಾಟವನ್ನ ಮಾಡಬೇಕಾಗ್ತದೆ. ಒಟ್ಟಾರೆಯಾಗಿ ಇವತ್ತೇನು 4 ಜಿಲ್ಲೆಗಳಿಂದ ಹಲವಾರು ತಾಲೂಕುಗಳಿಂದ ಬಂದು ಇವತ್ತು ನೀವು ಕುಳಿತಿದ್ದೀರಿ. ಈ ಹೋರಾಟದ ಗಾಂಭೀರ್ಯತೆ ಮುಂದಿನ ದಿನಗಳಲ್ಲಿ ಇದರ ಮಹತ್ವ ಯಾವ್ಯಾವ ರೀತಿ ಪಡ್ಕೊಂಡು ಹೋಗ್ತದೆ ಒಂದು ಗಡುವು ಕೊಡ್ತಾನೆ. ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾಡಗೌಡರು ಸಾಹೇಬರು ನಾವೆಲ್ಲರೂ ಕೂತು ಈ ಭಾಗದ ಜಿಲ್ಲೆಯ 4 ಜಿಲ್ಲೆಯ ಶಾಸಕರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಕೂತು ಸರ್ಕಾರಕ್ಕೆ ಒಂದು ಗಡುವನ್ನ ಕೊಡ್ತೇವಣ. ಮತ್ತೆ ಮಾಧ್ಯಮದ ಬಹುಶಃ ಜಿಲ್ಲಾ ಮಾಧ್ಯಮದ ಸ್ನೇಹಿತರು ಕೂಡ ಇವತ್ತು ಅಲ್ಲೂ ಕೂಡ ಬರ್ತಾರೆ ಅಂತ ಕೇಳ್ಪಟ್ಟಿದ್ದೇನೆ. ಇಲ್ಲಿ ತಾಲೂಕಿನ ಮಾಧ್ಯಮದ ಸ್ನೇಹಿತರಿಗೂ ಕೂಡ ಇವತ್ತಿನ ಈ ಒಂದು ಹೋರಾಟದಲ್ಲಿ ತಾವೆಲ್ಲರೂ ಏನು ಪಾಲ್ಗೊಂಡಿದ್ದೀರಿ, ನಿಮ್ಮಲ್ಲೂ ಕೂಡ ಆ ಜವಾಬ್ದಾರಿ ಇದೆ. ಇನ್ನು ಹೆಚ್ಚು ಇಲ್ಲಿ, ಯಾಕೆಂದ್ರೆ ಈಗಾಗಲೇ ಸಮಯ ಸಾಕಷ್ಟು ಕಳೆದಿದೆ. ನಾವಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸರ್ಕಾರಕ್ಕೆ ಯಾವ ಒಂದು ಬಿಸಿಯನ್ನ ಮುಟ್ಟಿಸ್ಬೇಕಾಗಿದೆ, ಅದು ನಿಮ್ಮ ಮೂಲಕ.